ಈ ಮದ ಬಂದಿದೆ ಅಂತ ಹೇಳ್ತೀವಲ್ಲ ಆನೆಗೆ, ಮದ ಬಂದಾಗ ಇಲ್ಲಿಂದ ಒಂದು ಆಯಿಲ್ ಥರ ಇದಾಗುತ್ತೆ, ಸೆಕ್ರೇಟ್ ಆಗುತ್ತೆ.
ಹಾಂ ಹಾಂ ಹಾಂ. ಓ ಓಕೆ.
ಸೊ ಅಲ್ಲಿ ನೋಡಿದಾಗ್ಲೇ ನಮಗೆ ಗೊತ್ತಾಗೋದು ಆನೆಗೆ ಮದ ಬಂದಿದೆಯಾ ಇಲ್ವಾ ಅಂತ ಹೇಳಿ.
ಮದ ಬಂದಂಗೆ ಆಡ್ತಾರೆ ಅಲ್ಲ, ಒಳ್ಳೆ ಆನೆ ಮದ ಬಂದಂಗೆ ಅಂತಾರಲ್ಲ, ಯೂಶಲಿ ಮದ ಬಂದಾಗ ಹೆಂಗ್ ಆಡುತ್ತೆ ಆನೆ?
ಹಾಂ ಹಾಗೆ.
ಸರ್, ನಿಮ್ಮಲ್ಲಿ ಒಂದು ಸ್ಪೆಷಲ್ ಆನೆ ಇದೆ ಅಂತ ಹೇಳಿದ್ರಲ್ಲ, ಇದೇನಾ ಅದು?
ಹಾಂ ಹೌದು, ಇದೆ. ಎರಡೂ ಕಣ್ಣುಗಳು ಬ್ಲೈಂಡ್ ಇದು.
ಹಾಂ,
ಇದು ಕ್ಯಾಪ್ಚರ್ ಮಾಡಿದಾಗಿಂದನೂ ಕಂಪ್ಲೀಟ್ ಬ್ಲೈಂಡೇ ಇದೆ.
ಎಲ್ಲಿ ಸಿಕ್ತು ಇದು, ಹೇಗೆ, ಇದ್ರ ಹೆಸರೇನು?
ಸೊ ಇದ್ರ ಹೆಸರು ಕೇಶವ ಅಂತ ಹೇಳಿ 2016 17ರಲ್ಲಿ 17 18ರಲ್ಲಿ ಕ್ಯಾಪ್ಚರ್ ಮಾಡಿದ್ದು ಈ ಆನೆನ.
ಹಾಂ ಹಾಂ ಹಾಂ.
ಸೊ ಕ್ಯಾಪ್ಚರ್ ಮಾಡಿ ತಂದಾಗಿಂದನೂ ಈಗ ಮನುಷ್ಯರಿಗೆ ಹೇಗೆ ಕಣ್ಣಲ್ಲಿ ಪೊರೆ ಬಂದು ಕಂಪ್ಲೀಟ್ ಇದಾಗುತ್ತೆ, ಬ್ಲೈಂಡ್ ಆಗ್ತಾರೆ, ಅದೇ ಥರ ಇದಕ್ಕೂ ಕಂಪ್ಲೀಟ್ ಕಾಡಲ್ಲಿದ್ದಾಗಲೇ ಕಂಪ್ಲೀಟ್ ಪೊರೆ ಬಂದು ಬ್ಲೈಂಡ್ ಆದಂಥ ಆನೆ.
ಹ್ಞೂ ಹ್ಞೂ. ಓಕೆ.
ಹಾಗೆ ಬಟ್ ಕಂಪ್ಲೀಟ್ ಬ್ಲೈಂಡ್ ಇದ್ರೂ ಸಹ ಇಲ್ಲಿ ಇರೋ ಅಷ್ಟು ಯಾವ ಆನೆನೂ ಕಾಡಲ್ಲಿ ಅಷ್ಟು ದೂರ ಹೋಗಲ್ಲ, ಅಷ್ಟು ದೂರ ಇದು ಹೋಗುತ್ತೆ.
ಹ್ಞೂ. ಬರೋದು ಹೇಗೆ ಸರ್? ಎಲ್ಲನೂ ಯಾವ ರೀತಿ ಗ್ರ್ಯಾಬ್ ಮಾಡುತ್ತೆ?
ಅದೇ ಸೊ ಈಗ ಹೇಳ್ತಾರಲ್ಲ, ದೇವರು ಒಂದು ಕಿತ್ಕೊಂಡ್ರೆ ಇನ್ನೊಂದು ಕೊಡ್ತಾರೆ ಅಂತ ಹೇಳಿ, ಹಾಗೆ ಕಣ್ಣಿಲ್ಲ ಅಂತಂದ್ರೂ ಬಟ್ ಬೇರೆ ಎಲ್ಲ ಸ್ಮೆಲ್ಲಿಂಗ್ ಮತ್ತು ಇದೆಲ್ಲ ತುಂಬ ಶಾರ್ಪ್ ಇದೆ.
ಹ್ಞೂ. ಓಕೆ.
ಹಾಗಾಗಿ ಅದು ಚೆನ್ನಾಗಿ ಒಳ್ಳೆ. ಮತ್ತು ಇನ್ನೊಂದೇನೆಂದರೆ ಬ್ಲೈಂಡ್ ಇದೆ, ಬಟ್ ಅದಕ್ಕೋಸ್ಕರನೇ ಈಗ ಬೇರೆ ಯಾವುದಾದ್ರೂ ಆನೆಗಳು ಬಂತು ಅಂದರೆ, ಗಂಡ ಆನೆಗಳು ಬಂತು ಅಂದರೆ ಬ್ಲೈಂಡ್ ಇದೆಯಾ ಇಲ್ವಾ ಅಂತ ಯಾವುದು ನೋಡೋಕೆ ಹೋಗಲ್ಲ.
ಹ್ಞೂ. ಹೌದು.
ಸೊ ಫೈಟ್ ಆಗುತ್ತೆ. ಸೊ ಅವದ್ರಿಂದ ತಪ್ಪಿಸ್ಕೊಂಡಿರ್ಬೇಕು ಅನ್ನೋದಕ್ಕೋಸ್ಕರ
ಹಾಂ. ಹ್ಞೂ
ಈಗ ಅವದ್ರಿಂದ ತಪ್ಪಿಸ್ಕೊಂಡಿರ್ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ದೂರ ಇರುತ್ತೆ ಯಾವಾಗ್ಲೂ.
ಹ್ಞೂ ಹ್ಞೂ ಹ್ಞೂ.
ಹಾಗೆ.
ಓ, ಇದಕ್ಕೆ ಈ ರೀತಿ ಇದೆಯಲ್ಲ, ಹಾಗಾಗಿ. ಸರ್, ಇವಾಗ ಕಾಡಿಗೆ ಹೋದ್ರೆ ಇದೇನಾದ್ರು ತಪ್ಪಿಸ್ಕೊಂಡ್ರೆ ಹೆಂಗ್ ಹುಡುಕ್ತಾರೆ?
ಹಾಂ, ಇಲ್ಲ ತಪ್ಪಿಸ್ಕೊಂಡ್ರೆ ಅಂತಂದ್ರೆ ಅದೇ ಚೈನ್ ಇರುತ್ತಲ್ಲ, ಅದು ಯಾವ ಕಡೆ ಹೋಗುತ್ತೆ.
ಹಾಂ ಹಾಂ.
ಈಗ ಚೈನ್ ಮಾರ್ಕ್ ಹೇಗೆ ಅಂತಂದರೆ, ಈಗ ನಾನು ನಡೆಯೋ ಸ್ಟೈಲ್ ಬೇರೆ, ಇವ್ರು ನಡೆಯೋ ಸ್ಟೈಲ್ ಬೇರೆ, ಪ್ರತಿಯೊಬ್ಬರು ನಡೆಯೋ ವಾಕಿಂಗ್ ಸ್ಟೈಲ್ ಬೇರೆ ಇರೋ ಥರ ಪ್ರತಿಯೊಂದು ಆನೆಗಳು ನಡೆಯೋ ಸ್ಟೈಲು ಬೇರೆ ಇದೆ.
ಓಕೆ.
ಸೊ ಅದೇ ಥರನೇ ಒಂದೊಂದು ಆನೆಗೆ ಲೆಫ್ಟಿಗೆ ಚೈನ್ ಕಟ್ಟಿರ್ತೀವಿ, ಒಂದೊಂದು ಆನೆಗೆ ರೈಟಿಗೆ ಚೈನ್ ಕಟ್ಟಿರ್ತೀವಿ. ಅದು ಹೇಳ್ಕೊಂಡು ಹೋಗೋ ಇದರಲ್ಲಿ ಮಾರ್ಕಲ್ಲಿ ಈ ಆನೆ ನಮ್ಮ, ಈ ಆನೆ ಇಲ್ಲಿ ಹೋಗಿರೋದು ನಮ್ಮ ಆನೆ, ಇಲ್ಲಿ ಹೋಗಿರೋದು ನಮ್ಮ ಆನೆ ಅನ್ನೋದನ್ನ ನೋಡಿ ಕಂಡು ಹಿಡ್ಕೊಂಡು ಹುಡ್ಕೊಂಡು ಹೋಗ್ಬೇಕು, ಟ್ರ್ಯಾಕ್ ಮಾಡ್ಕೊಂಡು.
ಹ್ಞೂ. ಹಾಂ.
ಸೊ ಈಗ ಅದೇ, ಈಗ ಇದು ಎಷ್ಟು ಹತ್ತತ್ರ ನಿಮಗೆ ಇವತ್ತು ಒಂದು 10 ಕಿಲೋಮೀಟ್ರ್ ಹೋಗಿದ್ಯಾ ಸುದಿ?
ಓಕೆ.
10 ಕಿಲೋಮೀಟ್ರ್ ಹೋಗಿದ್ಯಾ ಇವತ್ತು? 10-15 ಕಿಲೋಮೀಟ್ರ್ ಕಾಡಲ್ಲಿ ಹೋಗಿದೆ ನಿನ್ನೆ ಬಿಟ್ಟು ಬಂದಾಗ ಜಾಗದಿಂದ.
ಕಣ್ ಕಾಣಿಸಲ್ಲ ಅಂದ್ರೂ ಅಷ್ಟು ಫಾಸ್ಟಾಗಿ ನಡೆಯುತ್ತೆ ಇದು ಅಷ್ಟು.
ಕಾಣಿಸಲ್ಲ ಅಂದ್ರು. ಹೌದು. ಸೊ ಏನಕ್ಕೆ ಆ ಥರ ಈ ಟೈಮಲ್ಲಿ ಜಾಸ್ತಿ ಅಷ್ಟು ದೂರ ಹೋಗ್ತಾ ಇದೆ ಅಂದರೆ, ಒಂದೊಂದು ಸರಿ ಅಷ್ಟೇ ಅಲ್ಲ, ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಅಷ್ಟೇ ದೂರ ಹೋಗಿರುತ್ತೆ.
ಹ್ಞೂ
ಆಹಾರ ಚೆನ್ನಾಗಿ ಸಿಗ್ತಾ ಇರುತ್ತೆ, ಫುಡ್ ಚೆನ್ನಾಗಿ ಸಿಗ್ತಾ ಇರುತ್ತೆ, ಆವಾಗ ಅಲ್ಲೇ ಮೇಯ್ಕೊಂಡು ನಿಂತು ಬಿಡುತ್ತೆ.
ಹ್ಞೂ ಹ್ಞೂ
ಫುಡ್ ಸಿಗ್ತಾ ಇರೋದಿಲ್ಲ ಒಂದು. ಇನ್ನೊಂದು ಈ ಟೈಮಿಗೆ ಕಾಡಾನೆಗಳು ಜಾಸ್ತಿ ಇದೆ.
ಹ್ಞೂ
ಸೊ ಕಾಡಾನೆಗಳು ಈ ಪಾರ್ಟಲ್ಲಿ ಸ್ವಲ್ಪ ಈಗ ಭದ್ರಾ ಕಡೆಯಿಂದ ಬಂದು ಈಗ ದಾಟಿ ಇಲ್ಲಿ ಇರುತ್ತೆ.
ಹ್ಞೂ
ಸೊ ಇಲ್ಲಿ ಕಾಡಾನೆಗಳಿಗೆ ಸಿಕ್ಕಿದ್ರೆ ಮತ್ತೆ ಫೈಟ್ ಆಗುತ್ತೆ ಅನ್ನೋದು ಗೊತ್ತು.
ಹ್ಞೂ
ಸೊ ಈಗ ವೈಲ್ಡಲ್ಲಿ ಹೇಗೆ ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಅಂತ ಹೇಳ್ತೀವಿ, ಹಾಗೆ ಅದು ವೈಲ್ಡ್ ಎಲಿಫೆಂಟ್ಸ್, ಇದು ಸಾಕಿರುವಂಥ ಆನೆ ಇವಾಗ.
ಹ್ಞೂ ಹ್ಞೂ
ಸೊ ಇದು ಏನೇ ಅಂದ್ರೂ ಅವು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ.
ಹ್ಞೂ.
ಸೊ ಈಗ ಕಣ್ಣಿಲ್ಲದೆ ಇರೋದ್ರಿಂದ ಇದು ಫೈಟ್ ಯಾವ ಕಡೆ ಫೈಟ್ ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ಸೊ ಅದು ಡೇಂಜರಸ್ ಆ್ಯಕ್ಟ್ ಆಗೋದ್ರಿಂದ ಇದೇನು ಮಾಡುತ್ತೆ, ಫಾರ್ ಸೇಫ್ಟಿ ಪರ್ಪಸ್ ಇದೇ ಸ್ವಲ್ಪ ದೂರ ಇರಬೇಕು ಅಂತ ಹೇಳಿ ಹೊರಗಡೆ ಹೋಗುತ್ತೆ, ಅಷ್ಟು ದೂರ ಹೋಗುತ್ತೆ ಇದು. ಹಾಗೆ ಕರ್ಕೊಂಡು ಹೋಗುತ್ತೆ.
ಓಕೆ. ಆದ್ರೂ ಇಲ್ಲೇನೋ ಚುಚ್ಚಿಸ್ಕೊಂಡಿದೆ ಅನ್ಸುತ್ತೆ.
ಇಲ್ಲ, ಅದು ಈಗ ಬೇರೆ ಆನೆಗಳಲ್ಲೆಲ್ಲ ನೋಡಿದ್ರಲ್ಲ, ಇಲ್ಲಿ ಇದ್ರ ಥರ ಮೀಸೆ ಥರ ಇರುತ್ತೆ ಅದು ಅಂತ ಹೇಳಿದ್ವಲ್ಲ, ಸೊ ಆ ಥರ ಇರುತ್ತೆ, ಒಂದೊಂದು ಉದುರೋಗುತ್ತೆ.
ಹ್ಞೂ ಹ್ಞೂ.
ಅದು ಇದನ್ನ ಈ ಮದ ಬಂದಿದೆ ಅಂತ ಹೇಳ್ತೀವಲ್ಲ ಆನೆಗೆ, ಮದ ಬಂದಾಗ ಇಲ್ಲಿಂದ ಒಂದು ಆಯಿಲ್ ಥರ ಇದಾಗುತ್ತೆ, ಸೆಕ್ರೇಟ್ ಆಗುತ್ತೆ.
ಹಾಂ ಹಾಂ ಹಾಂ. ಓ ಓಕೆ.
ಸೊ ಅಲ್ಲಿ ನೋಡಿದಾಗ್ಲೇ ನಮಗೆ ಗೊತ್ತಾಗೋದು ಆನೆಗೆ ಮದ ಬಂದಿದೆಯಾ ಇಲ್ವಾ ಅಂತ ಹೇಳಿ.
ಮದ ಬಂದಂಗೆ ಆಡ್ತಾರೆ ಅಲ್ಲ, ಒಳ್ಳೆ ಆನೆ ಮದ ಬಂದಂಗೆ ಅಂತಾರಲ್ಲ, ಯೂಶಲಿ ಮದ ಬಂದಾಗ ಹೆಂಗ್ ಆಡುತ್ತೆ ಆನೆ?
ಹಾಂ, ಹಾಗೆ.
ಸುಡೋ ಬಿಸಿಲು, ಬೇಸಿಗೆ ಬೆವರು, ಡ್ಯಾಂಡ್ರಫ್ನಿಂದ ನಿಮ್ಮ ಹೇರ್ನ ಡ್ಯಾಮೇಜ್ ಮಾಡ್ತಿದ್ಯಾ? ಹಾಗಿದ್ರೆ ಬಳಸಿ 108 ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂತಹ Neelambari herbal hair oil. Hair ಕೂಡ ಸ್ಟ್ರಾಂಗ್ ಆಗಿರುತ್ತೆ, ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ಹೇರ್ ಸ್ಟ್ರೆಂತ್ ಅಂಡ್ ಸ್ಟ್ರಾಂಗ್ ಆಗಿರುತ್ತೆ. ಫೇಕ್ ಅಂಡ್ ಕೆಮಿಕಲ್ ಹೇರ್ ಆಯಿಲ್ನ ಬಳಸಬೇಡಿ. ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಸೊ ಮದ ಬರೋದು ಅಂತಂದರೆ ಇದೊಂಥರ ಅದೊಂದು, ಈಗ ಮದ ಅನ್ನೋದು ಏನಂತಂದರೆ ಈ ಒಂಥರ ಸೆಕ್ಷುವಲ್ ಗ್ರೀಡ್ ಥರ.
ಓಕೆ. ಹಾಂ.
ಸೊ ಅದು ಸೆಕ್ಷುವಲ್ ಗ್ರೀಡ್ ಥರ ಅದು ಎವ್ರಿ ಇಯರ್ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಅದು ಇಯರ್ಲಿ ಒನ್ಸ್ ಅಥವಾ ಇಯರ್ಲಿ ಟ್ವೈಸ್ ಬರ್ತಾ ಇರುತ್ತೆ. ಬಟ್ ಅದು ಬಂದಷ್ಟು ಒಳ್ಳೆಯದು ಆನೆಗೆ, ಆನೆ ಹೆಲ್ತ್ ಒಳ್ಳೆಯದು.
ಹ್ಞೂ ಹ್ಞೂ
ಅದು ಕ್ಲಿಯರ್ ಆದಷ್ಟು ಆನೆಗೆ ಹೆಲ್ದಿಯಾಗಿರುತ್ತೆ.
ಹ್ಞೂ
ಅದು ಬರಲಿಲ್ಲ ಅಂತಂದರೆ ಏನೋ ಪ್ರಾಬ್ಲಮ್ ಇದೆ ಅಂತ ಡಿಟೆಕ್ಟ್ ಮಾಡ್ಕೋಬೇಕು.
ಹ್ಞೂ
ಒಂದೊಂದು ಸರಿ ಒಂದೊಂದು ಆನೆಗಳು 2 ವರ್ಷಕ್ಕೆ ಒಂದು ಸರಿ ಮದಕ್ಕೆ ಬರುತ್ತೆ, ಒಂದೊಂದು ಆನೆಗಳು ಪ್ರತಿ ವರ್ಷ ಮದ ಬರುತ್ತೆ.
ಹ್ಞೂ ಹ್ಞೂ. ಆದರೆ ಸ್ಪರ್ಮ್ ಇದೆಯಲ್ಲ, ಅದು ಅಲ್ಲೇ ಲೀಕ್ ಆಗದಾ ಅದು?
ಹಾಗೆ ಅಲ್ಲ, ಸ್ಪರ್ಮ್ ಲೀಕ್ ಆಗೋದಲ್ಲ, ಅಲ್ಲ, ಅದೊಂದು ಏನು ಹೇಳ್ತೀವಿ, ಒಂದು ಇಂಡಿಕೇಶನ್ ಅಷ್ಟೇ, ಇಂಡಿಕೇಶನ್ ಥರ.
ಹ್ಞೂ ಹ್ಞೂ
ಸೊ ಅದು ಸೇಮ್ ಲೈಕ್ ಸ್ವೆಟ್ ಥರ ಬರ್ತಾ ಇರುತ್ತೆ. ಹಾಗೇನೆ ಈಗ ಹಸುಗಳು ಏನಾದರೂ ಸಾಕಿದರೆ ಹಸುಗಳು ನೋಡಿ ಈಗ ಹೀಟಿಗೆ ಬಂದಿದೆ ಅಂತ ಹೇಳ್ತಾರೆ.
ಹಾಂ ಹ್ಞೂ. ಹೌದು,
ಸೊ ಲೈಕ್ ಒಂದು ಲ್ಯಾಕ್ಟಿಕ್ ಥರ ಇದು ಥರ ಬರುತ್ತೆ, ಜೆಲ್ ಥರ ಬರುತ್ತಲ್ಲ.
ಬರುತ್ತೆ ಜೆಲ್ ಥರ. ಹಾಂ
ಸೊ ಅದೇ ಥರ ಇದರಲ್ಲೂ ಕಿವಿಯಲ್ಲಿ, ಕಿವಿ ಅಂದರೆ ಮುಂದೆ ಅದೊಂದು ಗ್ಲ್ಯಾಂಡ್ ಥರ ಇರುತ್ತೆ, ಅಲ್ಲಿಂದ ಲೀಕ್ ಆಗುತ್ತೆ.
ಹಾಂ. ಈವನ್ ಗಂಡನೆಗೆ ಮಾತ್ರ ಇರುತ್ತೆ, ಗಂಡನೆಗೆ ಮಾತ್ರ ಇರುತ್ತೆ.
ಗಂಡನೆಗಿರುತ್ತೆ ಅದು. ಹೌದು,
ಎಷ್ಟು ಅವರದ್ದು ಬರುತ್ತೆ ಸರ್ ಲೀಕ್ ಆಗ್ತಲೇ ಇರುತ್ತೆ ಅದು
ಅದು ಆ ಥರ ಅದು ಕಂಟಿನ್ಯೂಸ್ ಒಂದೊಂದು ಆನೆಗಳು 3-3 ತಿಂಗಳು ಆ ಥರ ಸುರಿತಾನೇ ಇರುತ್ತೆ. ಅಂದರೆ ಕಂಟಿನ್ಯೂಸ್ ಅಂದ್ಗೆ ಸುರಿತಾನೇ ಇರುತ್ತೆ ಅಂತ ಅಲ್ಲ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಯಿಶ್ಚರ್ ಆಗೇ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ ಹಾಗೆ ಆ ಥರ.
ಅಲ್ಲ? ಹಾಂ. ಓಕೆ. ಇದನ್ನೆಲ್ಲ ಯಾವ ರೀತಿ ಸರ್ ರೀಪ್ರೊಡಕ್ಷನ್ ಎಲ್ಲ ಮಾಡೋದೆಲ್ಲ?
ಸೊ ರಿಪ್ರೊಡಕ್ಷನ್ ಎಲ್ಲ ಅದು ಈಗ ಕಾಡಿಗೆ ಬಿಡೋದ್ರಿಂದ ಕಾಡಲ್ಲೇ ಅಲ್ಲೇ ಆಟೋಮೆಟಿಕ್ ನ್ಯಾಚುರಲ್ ಆಗಿ ಆಗುತ್ತೆ, ರಿಪ್ರೊಡ್ಯೂಸ್ ಆಗುತ್ತೆ.
ನ್ಯಾಚುರಲ್ ಆಗಿ ಇವಾಗ ನಾವು ಹಸುಗಳಿಗೆಲ್ಲ ಮಾಡ್ತೀವಲ್ಲ, ವೆಟರ್ನರಿ ಡಾಕ್ಟ್ರ್ ಎಲ್ಲ ಬಂದು.
ಯಾವುದು ಇಲ್ಲ ಇಲ್ಲ ಆ ಥರ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಯಾವುದು ಇಲ್ಲ, ಆ ಥರ ಯಾವುದೇ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಯಾವುದೂ ಆಗಲ್ಲ ಇಲ್ಲಿ.
ಹ್ಞೂ
ಎಲ್ಲವುದನ್ನು ನ್ಯಾಚುರಲ್ ಆಗಿ ಆಗುವಂಥದ್ದು. ಅದಕ್ಕೋಸ್ಕರನೇ ಆ ವೈಲ್ಡರ್ನೆಸ್ ಇರಬೇಕು ಅನ್ನೋದಕ್ಕೋಸ್ಕರನೇ ನಾವು ಮತ್ತೆ ಕಾಡಿಗೆ ಬಿಡೋದು.
ಹ್ಞೂ ಹ್ಞೂ. ಹಾಂ, ಕೂಗ್ತು ಆನೆ ಗೀಳಿಡ್ತು ಇವಾಗ, ಯಾಕಂದ್ರೆ ಹೊಟ್ಟೆ ತುಂಬ್ತು ಅಂತಲ್ಲ.
ಹಾಂ, ಅದು ಗೀಳಿ ಅಲ್ಲ ಅಲ್ಲ ಅಲ್ಲ, ಅಂದರೆ ಅದಕ್ಕೆ ಬೇಗ ಬೇಗ ತಿನ್ನಬೇಕು, ಇವ್ರು ಬೇಗ ಬೇಗ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅವರು ಇದು ಅವ್ರು ತಿನ್ನಿಸ್ತಾ ಇದ್ದಾರೆ ಅಷ್ಟು, ಆದರೂ ಹೋಗಿ ಜಾಸ್ತಿ ಚೇಷ್ಟೆ ಮಾಡ್ತಿದೆ.
ಹಾಂ ಹಾಂ ಹಾಂ. ಓಕೆ.
ಸ್ವಲ್ಪ ಜೋರು ಮಾಡಿದ್ರು ಅಂದರೆ ಆ ಥರ ಹಂಗೆ ಕೂಗುತ್ತೆ ಹಾಗೆ.
ಓ, ಆ ರೀತಿಯಾಗಿ ಇವಾಗ ಓಕೆ, ಇವಾಗ ಆನೆಗಳಿಗೆ ಕಣ್ ಕಾಣಿಸುತ್ತೆ, ಎಲ್ಲ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳುತ್ತೆ.
ಹಾಂ, ಅದೊಂದು ಬಾಂಡಿಂಗ್ ಅವರ ಇದರಲ್ಲಿ. ಈಗ ಓಕೆ
ನಾವು ಹತ್ರದಿಂದ ಬರೋದು, ನಾವು ಅದನ್ನು ಟಚ್ ಮಾಡೋದಿಲ್ಲ, ಟಚ್ ಮಾಡಿದರೆ ಇದಕ್ಕೂ ಫೀಲ್ ಆಗುತ್ತೆ.
ಓಕೆ ಓಕೆ ಫೀಲ್ ಆಗುತ್ತೆ. ಹೌದು.
ಇವಾಗ ಯಾರಾದರೂ ಬರ್ತಾ ಇದಾರೆ ಹೋಗ್ತಾ ಇದಾರೆ ಅಂತ ಇದಕ್ಕೆ ಹೇಗೆ ಐಡೆಂಟಿಫೈ? ಸ್ಮೆಲ್ಲು, ಆನೆಗಳು ಸ್ಮೆಲ್ ಕಂಡುಹಿಡಿತಾವ?
ಸ್ಮೆಲ್ ಒಂದು ಸ್ಮೆಲ್ ಕಂಡುಹಿಡಿಯುತ್ತೆ. ಅದೇ ಹೇಳಿದ್ವಲ್ಲ, ಒಂದು ದೇವರು ಒಂದು ಕಿತ್ಕೊಂಡ್ರೆ ಇನ್ನೊಂದು ಎಕ್ಸ್ಟ್ರಾ ಕೊಡ್ತಾರೆ ಅನ್ನೋ ಥರ, ಇದಕ್ಕೆ ಒಂದಕ್ಕೆ ಸ್ಮೆಲ್ಲು ಮತ್ತು ಅಥವಾ ಸೌಂಡು ಈ ಸೆನ್ಸೇಷನ್ಗಳು ಜಾಸ್ತಿ ಹೈಪರ್ ಆ್ಯಕ್ಟಿವ್ ಆಗಿರುತ್ತೆ.
ಹ್ಞೂ. ಇವಾಗ ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ 38 ವರ್ಷ, 36 ವರ್ಷ, 35, 36 ವರ್ಷ.
ಎಷ್ಟು ವೆಯ್ಟ್ ಇರ್ಬೋದು ಅಂದಾಜು? ಓಕೆ, ಎಷ್ಟು ವೆಯ್ಟ್ ಇದೆ ಬ್ರದರ್ ಅಂದಾಜು?
4500 kg, ಅಂದರೆ 4.5 ಟನ್ ಇದೆ ಅಂದಾಜು.
ಓ, ಓಕೆ.